ಈ ಕೋಮು ಗಲಭೆಗೆ ಸಂಬಂಧಪಟ್ಟಂಗೆ ಎಫ್ಐಆರ್ ದಾಖಲಾಗಿದೆ. ಈ ಎಫ್ಐಆರ್ ನಲ್ಲೂ ಕೂಡ ರಾಜಕಾರಣ ನಡೀತಾ ಅನ್ನುವಂತಹ ಪ್ರಶ್ನೆ ಈಗ ಮುನ್ನೆಲೆಗೆ ಬಂದಿದೆ. ನೋಡಿ, ದಾಂಧಲೆ ನಡೆಸಿ ಬೆಂಕಿ ಇಟ್ಟವರನ್ನ ಸೇಫ್ ಮಾಡಿದ್ರ ಹಾಗಾದ್ರೆ ಇಲ್ಲೂ ಕೂಡ ಎಫ್ಐಆರ್ ನಲ್ಲೂ ಕೂಡ ರಾಜಕಾರಣ ನಡೀತಾ? ದಾಂಧಲೆ ನಡೆಸಿ ಬೆಂಕಿ ಇಟ್ಟವರನ್ನ ಸೇಫ್ ಮಾಡಿದ್ರ ಹಾಗಾದ್ರೆ ಪೊಲೀಸರು? ನೋಡಿ, ಗಣೇಶ ಪ್ರತಿಷ್ಠಾಪನೆ ಮಾಡಿದವರನ್ನೇ ಈ ಪ್ರಕರಣದಲ್ಲಿ A1 ಮಾಡಿದ್ದಾರೆ. A1 ಆರೋಪಿ ಯಾರು ಅಂದ್ರೆ ಈ ಎಫ್ಐಆರ್ ನಲ್ಲಿ ಗಣೇಶವನ್ನ ಪ್ರತಿಷ್ಠಾಪನೆ ಮಾಡಿದಂತವರು. ಈ ಎಫ್ಐಆರ್ ನಲ್ಲಿ A1 ನಿಂದ A23 ವರೆಗೆ ಹಿಂದೂಗಳ ಹೆಸರಿದೆ. ಈ ಪ್ರಕರಣದ 1ರಿಂದ 23 ವರೆಗಿನ ಆರೋಪಿಗಳ ಸಂಖ್ಯೆ ಏನಿದೆ ಅದು ಹಿಂದೂಗಳ ಹೆಸರಿದೆ. A24 ನಿಂದ ಕಲ್ಲು, ಪೆಟ್ರೋಲ್ ಬಾಂಬ್, ಅಂಗಡಿ ಸುಟ್ಟವರ ಹೆಸರಿದೆ. ಅನಂತರದಲ್ಲಿ ಮೆರವಣಿಗೆ ಮಾಡಿದವರಿಂದಲೇ ನಡೀತಂತೆ ಪ್ರಚೋದನೆ. ಕೋಮು ಗಲಭೆಯ ಎಫ್ಐಆರ್ ನಲ್ಲೂ ಕೂಡ ರಾಜಕಾರಣ ನಡೀತಾ ಹಾಗಾದ್ರೆ ದಾಂಧಲೆ ನಡೆಸಿ ಬೆಂಕಿ ಇಟ್ಟವರನ್ನ ಸೇಫ್ ಮಾಡಿದ್ರ ಪೊಲೀಸರು. ಆಗ ಎಫ್ಐಆರ್ ಪ್ರತಿ ನಾವು ನೋಡ್ತಾ ಇದ್ದೀವಿ. A1 ಯಾರು, A2 ಯಾರು, A3 ಯಾರು ಅಂತ. ಇದು A23 ವರೆಗೆ ಹಿಂದೂಗಳ ಹೆಸರಿದೆ ಇದರಲ್ಲಿ.
FIR ನೋಡಿದ್ರೆ ಗೊತ್ತಾಗುತ್ತೆ, ಇವತ್ತು ನೀವು ಮಾಡ್ಕೊಂಡಂಥ ನಿಮ್ಮ ವೈಫಲ್ಯಕ್ಕೆ ಸಿಕ್ದವ್ರನ್ನ ಅರೆಸ್ಟ್ ಮಾಡ್ಕೊಂಡು ಕೂತಿದ್ದೀರಿ. ಮೊದಲನೇ ಆರೋಪಿ ಇಲ್ಲಿ ಗಣೇಶನ್ ಕೂರಿಸ್ದನು ಅಲ್ವಾ? ಮೊದಲನೇ ಆರೋಪಿ
ಪರ್ಮಿಷನ್ ತಗೊಂಡು
ಪರ್ಮಿಷನ್ ತಗೊಂಡು ಕೂರಿಸ್ತಾನು. ಪರ್ಮಿಷನ್ ತಗೊಂಡು ಕೂರಿಸ್ತಾನೆ, ನೀವು ಮೊದಲನೇ ಆರೋಪಿ ಮಾಡ್ಕೊಂಡು ಕೂತಿದ್ದೀರಿ. ನಮ್ಮ ರಾಜ್ಯ ಸರ್ವ ಜನಾಂಗದ ಶಾಂತಿಯ ತೋಟ. ಅವತ್ತು ಹೇಳಿದ್ದೇನೆ, ಇವತ್ತು ಹೇಳ್ತೇನೆ. ಅನ್ಯಾಯ ಮಾಡ್ಕೋಬೇಡಿ, ಮುಗ್ಧರನ್ನ ಬಲಿ ತಗೊಳ್ಳೋದು ಬೇಡ. ಇವತ್ತು ಅರೆಸ್ಟ್ ಮಾಡಿದಿರಲ್ಲ 54 ಜನನ ಇವತ್ತು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದಿರಿ. ಎಷ್ಟು ದಿವಸ ಆಗ್ಬೋದು ಇನ್ನು ಅವ್ರು ಹೊರಗೆ ಬರೋದೀಗ? ಆ ಅರೆಸ್ಟ್ ಮಾಡಿರ್ತಕ್ಕಂಥವ್ರು ಆ ಕುಟುಂಬದ ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿ ಇರೋರು, ಹೊಲ ಉಳೋನು ಇಲ್ಲ ಒಂದು ಇಲ್ಲಿ ಅಂಗಡಿ ಹಾಕೊಂಡವರಲ್ಲ, ಇಲ್ಲಿ ಸಣ್ಣ ಪುಟ್ಟ ಅಂಗಡಿಗಳು, ಅದರಿಂದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.